Welcome to my channel.
If we ever broke up, I'd never be sad. Think about everything that we had.
ಈ ದಿನ ನಾನು ದೇವರಿಗೆ ಅಕ್ಷತೆ ಹೇಗೆ ಮಾಡೋದು ತೋರಿಸ್ತೇನೆ. ಅದಕ್ಕೆ ಅಕ್ಕಿಯೆಲ್ಲ ಸ್ವಲ್ಪ ಚೆನ್ನಾಗಿ ಕ್ಲೀನ್ ಇರಬೇಕು ಅಕ್ಷತೆ ಮಾಡುವಾಗ. ಅದು ಕೂಡ ಹಾಗೆ ಸೋಮವಾರ, ಗುರುವಾರ ಹೀಗೆ ಒಳ್ಳೆ ದಿನದಲ್ಲಿ ಮಾಡಬೇಕು. ಮಡಿಯಲ್ಲಿರಬೇಕು ಅಕ್ಷತೆ ಮಾಡುವಾಗ. ಅದರಲ್ಲಿ ಅಕ್ಕಿಯಲ್ಲಿ ತುಂಡಾದ ಅಕ್ಕಿಯೆಲ್ಲ ಇರಬಾರ್ದು. ನೋಡಿ, ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಳ್ಬೇಕು.
Part 2.
ಸರಿಯಾಗಿ ಹೀಗೆ ನೋಡಿ, ಹುಳ ಎಲ್ಲ ಇರಬಾರ್ದು. ಒಳ್ಳೆ ಅಕ್ಕಿಯನ್ನು ಆರಿಸ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ, ಅರಶಿನ, ಕುಂಕುಮ ಇಷ್ಟು ಹಾಕಿ ಚೆನ್ನಾಗಿ ಕಲಸಿ ಒಂದು ಡಬ್ಬದಲ್ಲಿ ಇಟ್ಟುಕೊಂಡ್ರೆ ಪೂಜೆಗೆ ಆಗುವಾಗ, ಸಂಕಲ್ಪಕ್ಕೆ ಆಗುವಾಗ ಎಷ್ಟು ಬೇಕೋ ಅಷ್ಟು ತಗೊಂಡು ಎಲ್ಲರಿಗೂ ಕೊಡ್ಬೋದು. ಅಥವಾ ನಾವೇ ಪೂಜೆಗೆ ಆಗುವಾಗ ಸ್ವಲ್ಪ ಕೈಯಲ್ಲಿ ಹಿಡ್ಕೊಂಡು ಅಕ್ಷತೆ ಸಂಕಲ್ಪ ಮಾಡ್ಕೊಳ್ಬೋದು. ನೋಡಿ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತೇನೆ. ಚೆನ್ನಾಗಿ ಕಲಿಸ್ಕೊಳ್ಬೇಕು. ಅರ್ಧ ಬಿಳಿ ಅರ್ಧ ಕೆಂಪು ಹೀಗೆಲ್ಲ ಇರಬಾರ್ದು. ಗುರುಗಳಿಗೆ ಆದರೆ ನಾವು ಅರಶಿನ ಹುಡಿಯಿಂದಲೇ ಮಾತ್ರ, ಕೆಂಪು ಹಾಕಬಾರ್ದು. ಅರಶಿನ ಹುಡಿಯಿಂದ ಮಾತ್ರ ನಾವು ಅಕ್ಷತೆ ಮಾಡ್ಕೊಳ್ಬೇಕು. ಆಂಜನೇಯ ದೇವರಿಗೆ ಆದರೆ ಕೇಸರಿಯಿಂದ ಮಾಡ್ಕೊಳ್ಬೇಕು. ಈಗ ಕುಲದೇವರಿಗೆ, ದೇವಿಗೆಲ್ಲ ಆದರೆ ಅರಶಿನ ಕುಂಕುಮ ಹೀಗೆ ನೋಡಿ ಇಷ್ಟು. ಈಗ ಇದನ್ನೆಲ್ಲ ಈ ಥರ ಡಬ್ಬದಲ್ಲಿ ಹಾಕಿ ಇಟ್ಟರೆ ತುಂಬ ದಿನಕ್ಕೆ ಸಾಕಾಗ್ತದೆ. ಮಡಿಯಲ್ಲಿ ಮಾಡಿಟ್ಕೊಳ್ಬೇಕು ಮಾತ್ರ. ಧನ್ಯವಾದಗಳು.